ಕೃಷ್ಣಾ ನದಿಯಿಂದಾಗಿ ಉಂಟಾದ ಪ್ರವಾಹ ಪರಿಸ್ಥಿತಿ ಹಿನ್ನೆಲೆ ಜಾನುವಾರುಗಳಿಗೆ ಮೇವಿನ ತತ್ವಾರ ಉಂಟಾಗಿದೆ. ಜಾನುವಾರುಗಳ ಮೇವಿಗಾಗಿ ನದಿಪಾತ್ರದ ರೈತರು ಹರಸಾಹಸ ಪಡುವಂತಾಗಿದೆ. ಕಾಗವಾಡ ತಾಲೂಕಿನ ಕೃಷ್ಣಕಿತ್ತೂರು, ಬನಜವಾಡ, ಕಾತ್ರಾಳ, ಮಳವಾಡ, ಕುಸುನಾಳ, ಮಳವಾಡ ಸೇರಿದಂತೆ ಸುತ್ತಮುತ್ತಲಿನ ಜನರು ಕಾಳಜಿ ಕೇಂದ್ರಕ್ಕೆ ಸ್ಥಳಾಂತರಗೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಗ್ರಾಮಗಳ ಜನರು ಜಾನುವಾರುಗಳೊಂದಿಗೆ ಸ್ಥಳಾಂತರಗೊಂಡಿದ್ದಾರೆ. ತಾಲೂಕಾಡಳಿತ ಜಾನುವಾರುಗಳಿಗೆ ಸರಿಯಾದ ಪ್ರಮಾಣದಲ್ಲಿ ಮೇವು ವಿತರಣೆ ಮಾಡ್ತಿಲ್ಲ. ಪ್ರತಿ ಜಾನುವಾರುಗಳಿಗೆ ಕನಿಷ್ಠ ಮಟ್ಟದ ಮೇವು ವಿತರಣೆ ಮಾಡ್ತಾ ಇದ್ದಾರೆ. ಆದರೆ ಈ ಮೇವು ಜಾನುವಾರುಗಳಿಗೆ ಸಾಕಾಗ್ತಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ ಸರ್. ಹಾಕಿ ಮೇಯಿಸ್ಬೇಕಂದ್ರ ಮೂವತ್ತರಿಂದ ಮೂವತ್ತೈದು ಕೆಜಿ ಬೇಕ್ರಿ. ಒಂದ್ ಎಮ್ಮಿಗೆ ಮೂವತ್ತರಿಂದ ಮೂವತ್ತೈದು ಕೆಜಿ ತಕ ಬೇಕ್ರಿ. ಮತ್ತ್ ನಮಗ್ರಿ ಮೇವಿನ ವ್ಯವಸ್ಥೆ ಅಷ್ಟ್ ಮಾಡ್ಕೊಟ್ರ ನಮ್ಗ ಇರ್ಲಾಕ ಏನಾರ ಮಾಡಿ ಎಲ್ಲೇ ಗುಡಿ ಗುಂಡಾರದಾಗ ನಾವ್ ಮಣ್ಕೊಳ್ತೀವ್ರಿ. ದನ ಕರುಗಳಿಗೆ ಮಣ್ಕೋಬೇಕಂದ್ರ ಅವಕ್ಕ ವ್ಯವಸ್ಥೆ ಕಮ್ಮಿ ಆಕೈತ್ರಿ. ಮೇವ್ ಇದ್ರಂದ್ರ ಅವ್ ಎಲ್ಲೇ ಬೇಕಾದಲ್ಲಿ ಮಣ್ಕೋತಾವ್ರಿ. ಮೇವಿಂದ ವ್ಯವಸ್ಥೆ ಮಾಡಿಕೊಟ್ರಂದ್ರ ನಮ್ಗ ಅನುಕೂಲ ಆಕೈತ್ರಿ. ಗೌರ್ಮೆಂಟ್ದವ್ರು ಇದೊಂದ್ ಮಾಡಿಕೊಡ್ಬೇಕಂತೇಳಿ ನಾವ್ ಕಳಕಳಿ ವಿನಂತಿ ಅದನ್ನ ಕೇಳುದ್ರಿ. ಮತ್ತ ನನ್ನ ನನ್ನ ಹೆಸರು ಹನುಮಂತ ಅಶೋಕ್ ಜಮಕಿರಿ. ನಂದು ನಲ್ವತ್ತು ಎಮ್ಮೆ ಇದಾವ್ರಿ. ನಮಗ ಹೊಳಿ ಬಂದ ಇದನ್ನ ಆಗೈತ್ರಿ. ಹೊಳಿ ಬಂದ್ ಹೋತಂದ್ರ ಕಬ್ಬುಗಳ ನೆರೆಹೊರಿ ಎಲ್ಲಾ ನಮ್ಗ್ ಹೊಂಟಾವ್ರಿ. ಸರ್ಕಾರದಿಂದ ನಾವ್ ಇದ ಕೇಳ್ಕೊಳ್ಳೋದು.